ಒಂದು ಗೌರವವನ್ನು ಸಮರ್ಪಣಿಸಿ ಅವರಿಗೆ ಪ್ರಶಸ್ತಿ ಪತ್ರವನ್ನ ಈ ಕಾರ್ಯಕ್ರಮದ ತಮ್ಮ ಎಲ್ಲ ಸಹೋದರರು ಕೂಡ ಚಪ್ಪಾಳೆ ಮುಖಾಂತರ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸುವ ಕಾರ್ಯಕ್ರಮವನ್ನು ನಾವು ಯಶಸ್ವಿಗೊಳಿಸೋಣ. ಕೊಡಿ ಮೇಡಮ್, ಮೇಡಮ್ ಹತ್ರ ಕೊಡಿ ಅವರು. ಮೇಡಮ್ ತಗೊಳ್ಳಿ ಬಾಲಣ್ಣ. ಗೌರವವನ್ನು ಸ್ವೀಕರಿಸಿದ ತಮ್ಮೆಲ್ಲರಿಗೂ ಗಡಿನಾಡು ವನ್ಯಜೀವಿ ಸಂರಕ್ಷಣಾ ಸಂಘದ ವತಿಯಿಂದ ತುಂಬು ಹೃದಯದ ಅಭಿನಂದನೆಗಳು.
ಈ ಕಡೆ ನೋಡಿ. ಬನ್ನಿ ಈಗ, ಎಲ್ಲ ಬನ್ನಿ ಈಗ ಸ್ವಲ್ಪ ಸೈಡು. ರಮಣ ಮೇಡಮ್, ಈ ಕಡೆ ನೋಡಿ ಸ್ವಲ್ಪ. ಈ ಕಡೆ ಬಣ್ಣ.
ಶ್ರೀ ಲಕ್ಷ್ಮೀ ಪ್ರೇಮ್ ಕುಮಾರ್ ಮೇಡಮ್ ಸಾಹಿತಿಗಳು ಇವರಿಗೆ ಪ್ರಶಸ್ತಿ ಪತ್ರವನ್ನ ವಿತರಿಸಬೇಕು ಅಂತ ಕೇಳ್ಕೊಳ್ತೇವೆ. ಅದೇ ರೀತಿ ಮತ್ತೊಬ್ಬ ಅತಿಥಿಗಳಾಗಿರ್ತಕ್ಕಂಥ ಶ್ರೀಯುತ ಮಹೇಶ್ ಮಡಳ್ಳಿ ಸರ್ ಅವರಿಗೂ ಸಹ ದಯವಿಟ್ಟು ಪ್ರಶಸ್ತಿ ಪತ್ರವನ್ನು ವಿತರಿಸಬೇಕು ಅಂತ ಕೇಳಿಕೊಳ್ತೇನೆ. ಅದೇ ರೀತಿ ಶ್ರೀಯುತ ಸದ್ದಾಂ ಡ್ಯಾನ್ಸರ್ ಕಲಾವಿದರು ಇವರಿಗೂ ಸಹ ಪ್ರಶಸ್ತಿ ಪತ್ರವನ್ನು ವಿತರಿಸಬೇಕು ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ಶ್ರೀ ಅಬ್ದುಲ್ ಮಾಲಿಕ್ ಕರ್ನಾಟಕ ಕಾವಲು ಪಡೆ ಇವರಿಗೂ ಸಹ ಪ್ರಶಸ್ತಿ ಪತ್ರವನ್ನು ವಿತರಿಸಬೇಕು ಅಂತ ಕೇಳ್ಕೊಳ್ತೇನೆ. ಅದೇ ರೀತಿ ಶ್ರೀಯುತ ಅವಿನಾಶ್ ಇವರಿಗೂ ಸಹ ದಯವಿಟ್ಟು ಪ್ರಶಸ್ತಿ ಪತ್ರವನ್ನು ವಿತರಿಸಬೇಕು ಅಂತ ಕೇಳ್ಕೊಳ್ತೇನೆ. ಈ ಕಾರ್ಯಕ್ರಮದ ಯಶಸ್ವಿಯಾಗಿ ನೆರವೇರಲು ಸಹಕರಿಸಿದ ತಮ್ಮೆಲ್ಲರಿಗೂ ವಂದಿಸುತ್ತಾ, ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ಗಡಿನಾಡು ವನ್ಯಜೀವಿ ರಕ್ಷಣಾ ಸಂರಕ್ಷಣಾ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ.